It's not only adapting technology, but it's actually leading the way.
ಪ್ರಧಾನಿ Narendra Modi ಮತ್ತು ಮೈಕ್ರೋಸಾಫ್ಟ್ ಸಂಸ್ಥಾಪಕ Bill Gates ನಡುವೆ ಆಸಕ್ತಿದಾಯಕ ಮತ್ತು ಕುತೂಹಲಕಾರಿ ಸಂಭಾಷಣೆ ನಡೆದಿದೆ. ವಿಶೇಷವಾಗಿ ಈ ಮಾತುಕತೆಯಲ್ಲಿ ಆರೋಗ್ಯ, ತಂತ್ರಜ್ಞಾನ, ಕೃಷಿ, ಹವಾಮಾನ ಬದಲಾವಣೆಯಂತಹ ವಿಷಯಗಳ ಬಗ್ಗೆ ವಿವರವಾಗಿ ಚರ್ಚಿಸಲಾಗಿದೆ. ಮುಖ್ಯವಾಗಿ ಸಾಮಾನ್ಯ ಜೀವನದಲ್ಲಿ ತಂತ್ರಜ್ಞಾನದ ಬಳಕೆಯ ಬಗ್ಗೆ ಇಬ್ಬರ ಮಧ್ಯೆ ವಿವರವಾದ ಚರ್ಚೆ ನಡೆದಿದೆ. ಈ ವೇಳೆ Bill Gates ಅವರ ಪ್ರಶ್ನೆಗೆ ಉತ್ತರಿಸಿದ ಪ್ರಧಾನಿ ಮೋದಿ, ನಾನು ತಂತ್ರಜ್ಞಾನದ ಗುಲಾಮನಲ್ಲ, ಬದಲಿಗೆ ತಂತ್ರಜ್ಞಾನವನ್ನ ಮಗುವಿನಂತೆ ಇಷ್ಟಪಡ್ತೇನೆ ಅಂತ ಹೇಳಿದ್ರು. ನಾನು ಹೊಸ ತಂತ್ರಜ್ಞಾನದ ಬಗ್ಗೆ ಹುಡುಕ್ತಲೇ ಇರ್ತೇನೆ. ಇದರಿಂದ ಅದರ ಬಳಕೆಯ ಬಗ್ಗೆ ಮಾಹಿತಿಯನ್ನ ಪಡೆಯಬಹುದು. ಗರ್ಭಕಂಠ ಕ್ಯಾನ್ಸರ್ ಕುರಿತು ಸಂಶೋಧನೆಯ ಜೊತೆಗೆ ಎರಡು ಲಕ್ಷ ಆರೋಗ್ಯ ಕೇಂದ್ರಗಳನ್ನು ನಿರ್ಮಿಸುವ ಬಗ್ಗೆಯೂ ಪ್ರಧಾನಿ ಮೋದಿ ಮಾಹಿತಿಯನ್ನು ನೀಡಿದರು. Bill Gates ಜೊತೆಗಿನ ಸಂವಾದದಲ್ಲಿ ಪ್ರಧಾನಿ ಮೋದಿ, ನಾನು ತಂತ್ರಜ್ಞಾನದ ಗುಲಾಮನಲ್ಲ, ನಾನು ನೀರಿನ ಹರಿವಿನಂತಹ ಹೊಸ ತಂತ್ರಗಳನ್ನು ಅನ್ವೇಷಿಸುತ್ತಲೇ ಇರ್ತೇನೆ. ನಾನು ಮಗುವಿನಂತೆ ತಂತ್ರಜ್ಞಾನವನ್ನು ಇಷ್ಟಪಡ್ತೇನೆ. ನಾನು ತಂತ್ರಜ್ಞಾನದಿಂದ ಆಕರ್ಷಿತನಾಗಿದ್ದೇನೆ. ನಾನು ನಿಪುಣನಲ್ಲ, ಆದರೆ ಅದರ ಬಗ್ಗೆ ಮಗುವಿನಂತಹ ಕುತೂಹಲವಿದೆ. ನನ್ನ ಹೊಸ ಸರ್ಕಾರವು ಗರ್ಭಕಂಠದ ಕ್ಯಾನ್ಸರ್ ಕುರಿತು ಸ್ಥಳೀಯ ಮಟ್ಟದ ಸಂಶೋಧನೆಗಾಗಿ ವಿಜ್ಞಾನಿಗಳಿಗೆ ಹಣವನ್ನು ವಿನಿಯೋಗಿಸುತ್ತದೆ ಅಂತ ಪ್ರಧಾನಿ ಮೋದಿ ಹೇಳಿದರು. ಎಲ್ಲಾ ಹೆಣ್ಣು ಮಕ್ಕಳು ಗರ್ಭಕಂಠದ ಕ್ಯಾನ್ಸರ್ ಕುರಿತ ಲಸಿಕೆಯನ್ನು ಹಾಕಲು ಬಯಸ್ತಾರೆ. ಕೃಷಿ, ಆರೋಗ್ಯ ಮತ್ತು ಶಿಕ್ಷಣದಲ್ಲಿ ತಂತ್ರಜ್ಞಾನವು ದೊಡ್ಡ ಪಾತ್ರವನ್ನು ವಹಿಸುತ್ತದೆ ಅಂತ ಮೋದಿ ಹೇಳಿದ್ರು. ಇನ್ನು Bill Gates ಜೊತೆಗಿನ ಮಾತುಕತೆಯ ವೇಳೆ ಪ್ರಧಾನಿ Narendra Modi ಹಸಿರು ಇಂಧನದ ಬಗ್ಗೆಯೂ ಮಾತನಾಡಿದ್ರು. ನವೀಕರಿಸಬಹುದಾದ ಇಂಧನದಲ್ಲಿ ಭಾರತ ವೇಗವಾಗಿ ಪ್ರಗತಿಯನ್ನು ಸಾಧಿಸ್ತಾ ಇದೆ ಅಂತ ಹೇಳಲು ನನಗೆ ಸಂತೋಷವಾಗ್ತಾ ಇದೆ. ನಾವು ಹಸಿರು ಜಲಜನಕದಲ್ಲಿ ಪ್ರಗತಿಯನ್ನು ಸಾಧಿಸಲು ಬಯಸ್ತೇವೆ. ನಾನು ತಮಿಳುನಾಡಿನಲ್ಲಿ ಜಲಜನಕದಿಂದ ಓಡುವಂತಹ ದೋಣಿಯನ್ನ ಪ್ರಾರಂಭಿಸಿದೆ. ನಾನು ಈ ದೋಣಿಯನ್ನ ಕಾಶಿ ಅಯೋಧ್ಯೆ ದೋಣಿಯಲ್ಲಿ ಇರಿಸಲು ಯೋಚಿಸ್ತಾ ಇದ್ದೇನೆ. ಇದರಿಂದ ಗಂಗಾ ಶುದ್ಧಿಗಾಗಿ ನನ್ನ ಆಂದೋಲನವು ಬಲಗೊಳ್ತದೆ ಮತ್ತು ಇದು ಪರಿಸರ ಪ್ರಜ್ಞೆಯ ಸಮಾಜಕ್ಕೆ ಸಂದೇಶವನ್ನು ನೀಡ್ತದೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು. ಇನ್ನು ಏಕತೆಯ ಪ್ರತಿಮೆ ಕುರಿತು ಚರ್ಚೆ ನಡೆಸಿದ ಪ್ರಧಾನಿ ಮೋದಿ ಮೈಕ್ರೋಸಾಫ್ಟ್ ಸಂಸ್ಥಾಪಕ Bill Gates ಅವರೊಂದಿಗೆ ಮಾತನಾಡುವಾಗ, ನಾನು ಭಾರತದ ಆರು ಲಕ್ಷ ಹಳ್ಳಿಗಳ ರೈತರಿಂದ ಕಬ್ಬಿಣದ ತುಂಡುಗಳನ್ನು ಸಂಗ್ರಹಿಸಿದ್ದೇನೆ. ಅವುಗಳನ್ನು ಕರಗಿಸಿ ಪ್ರತಿಮೆಗಳಲ್ಲಿ ಬಳಸಲಾಯಿತು. ಪ್ರತಿ ಹಳ್ಳಿಯಿಂದ ಮಣ್ಣು ತಂದಿದ್ದೇನೆ. ಆ ಮಣ್ಣಿನೊಂದಿಗೆ ಏಕತಾ ಗೋಡೆಯನ್ನು ನಿರ್ಮಿಸಿದ್ದೇನೆ. ಭಾರತದ ಆರು ಲಕ್ಷ ಹಳ್ಳಿಗಳ ಮಣ್ಣು ಇದರಲ್ಲಿದೆ. ಅದರ ಹಿಂದೆ ನಮ್ಮ ಒಗ್ಗಟ್ಟಿನ ಭಾವನೆ ಇದೆ. ಇಷ್ಟು ದೊಡ್ಡ ದೇಶದ ವೈವಿಧ್ಯತೆಯ ನಡುವೆ ನಾವು ಏಕತೆಯನ್ನು ಹೇಗೆ ರಚಿಸಿದ್ದೇವೆ ಎಂಬುದನ್ನು ತೋರಿಸಲು ನಾನು ಏಕತೆಯ ಪ್ರತಿಮೆಯನ್ನು ರಚಿಸಿದ್ದೇನೆ. ಇದು ವಿಶ್ವದ ಅತಿ ಎತ್ತರದ ಪ್ರತಿಮೆಯಾಗಿದ್ದು ಕಡಿಮೆ ಸಮಯದಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳಿದರು. ಒಟ್ನಲ್ಲಿ ಪ್ರಧಾನಿ Narendra Modi ಮತ್ತು ಮೈಕ್ರೋಸಾಫ್ಟ್ ಸಂಸ್ಥಾಪಕ Bill Gates ನಡುವೆ ಆಸಕ್ತಿದಾಯಕ ಮತ್ತು ಕುತೂಹಲಕಾರಿ ಸಂಭಾಷಣೆ ನಡೆಯಿತು. ವಿಶೇಷವಾಗಿ ಆರೋಗ್ಯ, ತಂತ್ರಜ್ಞಾನ, ಕೃಷಿ, ಹವಾಮಾನ ಬದಲಾವಣೆಯಂತಹ ವಿಷಯಗಳ ಬಗ್ಗೆ ವಿವರವಾಗಿ ಚರ್ಚಿಸಲಾಯಿತು.